ದೆಹಲಿಯಲ್ಲಿಂದು ನಡೆದ ಲೆಕ್ಕ ಪರಿಶೋಧನಾ ದಿನದಲ್ಲಿ ಉಪರಾಷ್ಟ್ರಪತಿ ಸಿಪಿ ರಾಧಾಕೃಷ್ಣನ್ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡರು. ಸಭೆಯನ್ನುದ್ದೇಶಿಸಿ ಅವರು, ಭಾರತದ controller and auditor general CAG ಸಂಸ್ಥೆಯು ಸಾರ್ವಜನಿಕ ನಿಧಿಯ ರಕ್ಷಕನಂತೆ ಕೆಲಸ ಮಾಡುತ್ತಿದೆ. ಲೆಕ್ಕ ಪರಿಶೋಧನೆಯಲ್ಲಿ ನ್ಯಾಯಯುತ ಮಾರ್ಗ ಮತ್ತು ಸತ್ಯವನ್ನು ಎತ್ತಿ ಹಿಡಿಯುವ ಮೂಲಕ ಸಿಎಜಿ ಹೊಣೆಗಾರಿಕೆ, ಪಾರದರ್ಶಕತೆ ಮತ್ತು ಸಮಗ್ರತೆಯ ಆಧಾರಸ್ತಂಭವಾಗಿ ನಿಂತಿದೆ. ಇದನ್ನು ಭಾರತದ ನೈತಿಕ ಸಂಪತ್ತು ಎಂದು ಪರಿಗಣಿಸಬಹುದು ಎಂದು ತಿಳಿಸಿದರು. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನಡುವಿನ ಸಮನ್ವಯದಿಂದ ಸರ್ಕಾರಿ ವೆಚ್ಚದ ಪಾರದರ್ಶಕತೆ ಸಾಧ್ಯ. ವಿಶ್ವ ಆರೋಗ್ಯ ಸಂಸ್ಥೆ WHO, ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಸ್ಥೆ ILO ಮತ್ತು ಇತರ ಹಲವಾರು ಸಂಸ್ಥೆಗಳಿಗೆ ಬಾಹ್ಯ ಲೆಕ್ಕ ಪರಿಶೋಧಕನ ಪಾತ್ರವನ್ನು ಸಿಎಜಿ ನಿರ್ವಹಿಸುತ್ತಿದ್ದು, ಜಾಗತಿಕ ಖ್ಯಾತಿಯನ್ನು ಪಡೆದಿದೆ ಎಂದು ಶ್ಲಾಘಿಸಿದರು. ಪ್ರಸ್ತುತ Asian Organisation of Supreme Audit Institution ASOSAIನ ಅಧ್ಯಕ್ಷತೆಯನ್ನು ಸಿಎಜಿ ವಹಿಸುತ್ತಿದೆ. ಇದು ವಿಕಸಿತ ಭಾರತ ದೃಷ್ಟಿಕೋನದಿಂದ ಮುನ್ನಡೆಯುತ್ತಿರುವ ಭಾರತದ ಹಣಕಾಸು ಶಿಸ್ತು ಹಾಗೂ ಪಾರದರ್ಶಕತೆಯನ್ನು ಖಚಿತಪಡಿಸಿಕೊಳ್ಳಲು ಪ್ರಮುಖ ಸಾಕ್ಷಿಯಾಗಿದೆ ಎಂದರು.